ನೀವೆಲ್ಲೆಲ್ಲೋ ನನ್ನನ್ನ ನನ್ನನ್ನು ಗಿರಿಕೆ ಹೊಡಿಸ್ತೀರಿ ನಾನು ಕೇಳ್ತಾ ಇರೋದು ಒಂದೇ ಒಂದೂವರೆ ತಿಂಗಳಲ್ಲಿ ಮುನ್ನೂರು ಆಗಿತ್ತು ಈಗ ನಾಲ್ಕು ತಿಂಗಳಲ್ಲಿ ಬರೀ ಇನ್ನೂರು ಯಾಕೆ ಆಗಿದೆ ಯಾಕೆ ಬೇಕಂತೆ ಸ್ಲೋ ಡೌನ್ ತಾನೆ ಅದಿನ್ನೇನು ಕೆಲಸ ಇದೆಯಪ್ಪ ರೆವಿನ್ಯೂದು ಬೇರೆ ಏನ್ ಕೆಲಸ ಇದೆ ಹೇಳಿ ಬೇರೆ ಏನೇನೋ ಮಾಡ್ತೀರಾ ನಿಮ್ಗೆ ಎಲ್ಲಾದ್ರಲ್ಲೂ ಇಂಟ್ರೆಸ್ಟ್ ಇದೆ ರೆವೆನ್ಯೂ ರೆವಿನ್ಯೂದು ಇನ್ನೇನ್ ಕೆಲಸ ಇದೆ ಹೇಳಿ ಹೇಳಿ ಮತ್ತೆ ಎಲ್ಲಿ ಸ್ಪೀಡ್ ಅಪ್ ಆಗಿದ್ರೆ ಇದೆ ಅಂತ ಅರ್ಥ ಕೆಲಸದಲ್ಲಿ ಆಗಿಲ್ಲ ಅಂದ್ರೆ ಇಂಟ್ರೆಸ್ಟ್ ಇಲ್ಲ ಅವ್ರು ಇನ್ನೂರ್ ನಾಲ್ಕು ಬಂದಿತ್ತು ನೂರ ಎಪ್ಪತ್ ಮಾಡಿದೀವಿ ಅಂತ ಹೇಳ್ತಾರೆ ನೀವು ಉಳಿದ್ ಕೊಟ್ರೆ ಮಾಡ್ತಾರೆ ನೀವು ಕೊಡ್ತಾ ಇಲ್ಲ

ಸಿಂಗುನು ಅದ್ರಲ್ಲಿ ನೀವು ಈಗ ಅಲ್ಲಿ ನೋಡಿದ್ವಲ್ಲ ಅಂತವನ್ನೆಲ್ಲ ಮಿಸ್ಸಿಂಗ್ ಕಳ್ಸಿದ್ರೆ ಏನ್ ಪ್ರಯೋಜನ ಎನಿವೇ ಈಗ ನೀವು ಈಗ ಯಾವ